ಹಿಂಗ ಆಸ್ಥಾನದೊಳಗೆ ಅಕ್ಬರ್ ಕುಂತಿದ್ದ ಸಿಂಹಾಸನದ ಮ್ಯಾಲ. ಸಿಂಹಾಸನದ ಮ್ಯಾಲ ಕುಂತಾಗ ಅಕ್ಬರ್ ಬೀರ್ಬಲ್ ಕೇಳಿದ್ನಂತ. ಕೇಳಿರ್ತಾರಲ್ಲ ನೀವು ಅಕ್ಬರ್ ಬೀರ್ಬಲ್ನ ಕತಿ. ಅಕ್ಬರ ರಾಜ, ಬೀರ್ಬಲ್ ಮಂತ್ರಿ. ಬಹಳ ದೊಡ್ಡ ಪಂಡಿತ ಅಂತ ಅಕ್ಬರ್ ಅನಿಸ್ಕೊಂಡ ರಾಜ. ಅವನಿಗಿಂತ ಡಬಲ್ ಪಂಡಿತ ಈ ಮಂತ್ರಿ ಇದ್ದ ಇವ. ಇವನು ಆನ್ಸರ್ಗಳಿಗೆ, ಇವನ ಪ್ರಶ್ನೆಗಳಿಗೆ ಉತ್ತರ ಕೊಡೋಕೆ ಅಕ್ಬರ್ಗಿನಿಂದಲೂ ಸಾಧ್ಯ ಆಗ್ತಿದ್ದಿಲ್ಲ ಅಂತ. ಅಂಥ ದೊಡ್ಡ ಪಾಂಡಿತ್ಯ ಮಂತ್ರಿ ಕಡೆ ಇತ್ತು ಬೀರ್ಬಲ್. ಯಾವಾಗ ಅಕ್ಬರ್ ಆಸ್ಥಾನದ ಮ್ಯಾಲ, ಸಿಂಹಾಸನದ ಮ್ಯಾಲ ರಾರಾಜಿಸಾಕತ್ತಿದ್ದ, ಮಂತ್ರಿ ಎದುರುಗಡೆ ನಿಂತಿದ್ದ ನೋಡ್ರಿ. ಯಾವಾಗ ಸ್ವಲ್ಪ ಲೇಟಾಗಿ ಬಂದು ಸುಮ್ ಕೈ ಕಟ್ಕೊಂಡು ನಿಂತಿದ್ದ ಹಿಂಗೆ. ಅವಾಗ ಅಕ್ಬರ್ ಅಂದ, ಮಂತ್ರಿಗಳ ಯಾಕೆ ಲೇಟ್ ರೀ ಅಂದ. ಬೀರ್ಬಲ್ ಅಂದ, ಏನು ಮಾಡೋದ್ರಿ ರಾಜರ, ಮನೆ ಒಳಗೆ ನನ್ನ ಹೆಂಡತಿ ಸ್ವಲ್ಪ ಕೆಲಸ ಹಿಡಿದ್ಲ, ಅದು ಮಾಡಿ ಬರಾಕ ಸ್ವಲ್ಪ ಲೇಟ್ ಆಯಿತು ಅಂದ. ಅವಾಗ ಅಕ್ಬರ್ ಅಂದ, ಏ ನನ್ನ ಆಸ್ಥಾನದೊಳಗೆ ಇದ್ಕೊಂಡು ಹೆಂಡತಿ ಮಾತು ಕೇಳ್ತೀರಿ ಏನ್ರಿ ಮಂತ್ರಿಗಳ? ಅವಾಗ ಮಂತ್ರಿ ಅಂದ, ನಾ ಅಟ್ಟ ಅಲ್ರಿ, ನಿಮ್ಮ ರಾಜಸ್ಥಾನದೊಳಗೆ ಯಾರ್ಯಾರು ಅದಾರ ನೋಡಿ, ಮಂತ್ರಿ, ಸೈನಿಕರು, ಏನ ರಾಜ್ಯಭಾರ ನಡೆಸುವಂತ ಆಳುಗಳು ಏನೇನು ಅದಾರ ಅವರೆಲ್ಲ ಹೆಂಡತಿ ಮಾತು ಕೇಳ್ತಾರ ಅಂದ. ಅವಾಗ ಮೊದಲ BP ಎದ್ದಿತ್ತ ರಾಜನಿಗೆ, ಇನ್ನೂ ಡಬಲ್ BP ಹೇಳತ್ತಿ. ಏ ಇದು ಸಾಧ್ಯ ಇಲ್ಲ ಅಂದ ಅಕ್ಬರ್. ಏ ಇದಂಗ್ರಿ ಮಂತ್ರಿಗಳ, ನನ್ನ ಆಸ್ಥಾನದೊಳಗೆ ಇದ್ಕೊಂಡು ಹೆಂಡತಿ ಮಾತು ಯಾರು ಕೇಳ್ತಾರೆ? ಸಾಧ್ಯನೇ ಇಲ್ಲ. ಅವಾಗ ಮಂತ್ರಿ ಅಂದ, ಇದನ್ನು ಪ್ರೂವ್ ಮಾಡಿ ತೋರಿಸ್ಲೇನ್ರಿ ಅಂದ. ಇದನ್ನು ಪರೀಕ್ಷೆ ಮಾಡಿ ತೋರಿಸ್ಲೇನು? ಹಾ ತೋರಿಸ್ರಿ. ನನಗೆ 100 ಕತ್ತೆಗಳನ್ನ 100 ಕುದುರೆಗಳನ್ನ ಕೊಡ್ರಿ ಅಂದ. ಅವಾಗ ಅಕ್ಬರ್ ತಥಾಸ್ತು ಅಂದ. 100 ಕತ್ತೆ 100 ಕುದುರೆ ಬಂದ ನಿಂತು. ಅವಾಗ ಅಕ್ಬರ್ ಕೇಳಿದ, ಏನು ಮಾಡ್ತೀರಿ ಮಂತ್ರಿಗಳ? ಏನಿಲ್ಲ, ಇದನ್ನು ಒಯ್ದು 4 ರೋಡ್ ಮಧ್ಯದೊಳಗೆ ಬಜಾರದೊಳಗೆ ಒಯ್ದು ಇಡ್ತೀನಿ, ಹರಾಜಿಗೆ ಒಯ್ದು ಇಡ್ತೀನಿ. ಯಾರ ಹೆಂಡತಿ ಮಾತು ಕೇಳ್ತಾರಲ್ಲ ಅವರಿಗೆ ಕತ್ತಿ, ಲಕ್ಷದೊಳಗೆ ಇಟ್ಕೊಳ್ರಿ. ಯಾರ ಹೆಂಡತಿ ಮಾತು ಕೇಳ್ತಾರಲ್ಲ ಅವರಿಗೆ ಕತ್ತಿ, ಯಾರ ಹೆಂಡತಿ ಮಾತು ಕೇಳಂಗಿಲ್ಲಲ್ಲ ಅವ್ರಿಗೆ ಕುದುರೆ ಅಂದ. ಅವಾಗ ಒಯ್ದ ಬಜಾರದೊಳಗೆ ಒಯ್ದಿಟ್ಟ. ಬರಾಕತ್ರ ಒಬ್ರೊಬ್ರು ಮಾರ್ಕೆಟಿಗೆ ಬರಾಕತ್ತಿದ್ರು. ಅವಾಗ ಮಂತ್ರಿ ಭಾಳ ಚಲೋ ಪರೀಕ್ಷೆ ಮಾಡವ. ಪರೀಕ್ಷೆ ಮಾಡಿ ಒಂದಿಷ್ಟು ಜನ, ಏ ನಾ ಹೆಂಡತಿ ಮಾತು ಕೇಳಂಗಿಲ್ಲ ಅಂದೋರು ಸಹಿತ ಹೆಂಡತಿ ಮಾತು ಕೇಳುವಂಗ ಮಾಡಿದ್ದ ಮಂತ್ರಿ. ಅಟ್ಟ ಪರೀಕ್ಷೆ ಒಡ್ಡಿದ್ದ. ಎಲ್ಲರೂ ಕತ್ತಿ ತೊಗೊಂಡು ಹೊಂಟ್ರು ನೋಡ್ರಿ. ಒಂದೊಂದು 2 3 4 ಹೋದು ಒಟ್ಟು ಕತ್ತಿ. ಒಂದು 20-30 ಕತ್ತಿ ಹೋಗಿದ್ದು ಅಂತ ಕುದುರೆ ಒಂದು ಹೋಗಿದ್ದಿಲ್ಲ ಅವು, ಹಂಗ ನಿಂತಿತ್ತು.
ಯಾಕಂದ್ರೆ ಎಲ್ಲರೂ ಹೆಂಡತಿ ಮಾತು ಕೇಳೋರು. ಒಬ್ಬ ದಾಟ್ಸಿ ಮನುಷ್ಯ ಬಂದ ನೋಡ್ರಿ ಇಲ್ಲಿ, ಮಸ್ತ್ ಇದ್ದ, ಭಾರಿ ದಟ್ಟ ಪುಟ್ಟ ನೋಡ್ಬೇಕು, ಆಳ ದೊಡ್ಡ ಗಡಿ ಆಳ ಇತ್ತದು, ಮಸ್ತ್ ಹಿಂಗೆ ನಡ್ಕೋಂತ ಬರಾಕತ್ತಿದ್ದ. ಅವಾಗ ಮಂತ್ರಿ ಕರ್ದ, ಏ ಬರಿಲ್ರಿ, ಮಸ್ತ್ ರಾಜ ಕಣ್ಣಂಗೆ ಕಾಣಕತ್ತಿ ನೋಡಪ್ಪ ಅಂದ. ಅವ ಭಾಳ ಹಂಡೆ ಹಾಲು ಕುಡಿದ್ರೆ ಖುಷಿ ಆತವನಿಗೆ. ಹೇಳ್ರಿ ಮಂತ್ರಿಗಳ, ಏನಿಲ್ಲಪ್ಪ, ನಿಮ್ಮ ಮನೆ ಒಳಗೆ ನಿಮ್ಮ ಶ್ರೀಮತಿ ಅವ್ರ ಮಾತು ಕೇಳ್ತೀಯನ? ಅವ ಅಂದ, ಹೇ ಸಾಧ್ಯನೇ ಇಲ್ಲ, ನನ್ನ ನೋಡಿದ್ರೆ ನನ್ನ ಹೆಂಡ್ತಿ ಗಡಗಡ ನಡಕ್ತಾಳ ಅಂದ ಅವ. ಯಾವಾಗ ಇಟ್ಟು ಅನ್ನೋದ ತಡ, ಚಲೋ ಗಡಿ ಒಂದರ ಸಿಕ್ತಲ್ಲ ರಾಜನ ಕಡೆ, ಅಕ್ಬರನ ಕಡೆ ಆಯ್ತು ಅಂತ ತಿಳ್ಕೊಂಡು ಒಂದು ಹಂಡ ಮಂಡ ಇರುವಂತ ಒಂದು ಕರಿ ಬಿಳಿ ಇರುವಂತ ಒಂದು ಕುದುರೆ ಕೊಟ್ಟು ಕಳಿಸಿದ. ಮೊದಲ ಭಾಳ ದಷ್ಟ ಪುಷ್ಟ ಮನುಷ್ಯ ಆ ಹಂಡ ಮಂಡ ಕುದುರೆ ಮ್ಯಾಲ ಕುಂತು ಹೊಂಟ ನೋಡ್ರಿ, ಟಕಕ್ಕ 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 ಟಕಕ್ಕ. ಎಲ್ಲಿ ಬಂದ? ಮನೆಗೆ ಬಂದ. ಹೆಂಡತಿಗೆ ತೋರಿಸ್ಬೇಕಲ್ಲ ಹೆಂಗ್ ಕಾಣಕತ್ತೀನಂತ. ನೇರವಾಗಿ ಮನೆಗೆ ಬಂದ, ಆ ಬಾಗಿಲ ಮುಂದೆ ನಿಲ್ಲಿಸಿದ. ಒಳಗಿದ್ದ ಹೆಂಡತಿನ ಕರ್ದ, ಏ ಬಾಯಿಲಿ. ಓಡಿ ಬಂದ್ಲಾಕಿ. ಹೆಂಗ ಕಾಣಕತ್ತೀನಿ? ಏ ಮಸ್ತ್ ರಾಜರಂಗ ಕಾಣಕತ್ತೀರಿ ನೋಡ್ರಿ ಅಂತ ಅಂದ್ಲಾಕಿ. ಆದ್ರ ಮಗ ಭಾಳ ಚಲೋ ಅದಾನ್ರಿ, ಆದ್ರ ಸುಳಿ ಸುಮಾರ್ರಿ ಅನ್ನಕತ್ತಿರ್ತೀವಲ್ಲ. ಏ ನನ್ನ ಮಗ ಶಾಲಿ ಒಳಗ ಭಾಳ ಶಾನೆ ರೀ, ಆದ್ರ ಉಡಾಳ ಜಾಸ್ತಿ ರೀ. ಈ ಆದ್ರ ಅನ್ನೋದು ಅದ್ರ ಮುಂದೆ ಏನ್ರ ಒಂದು ಐತ ಅಂತ ದೊಡ್ಡ. ಯಾವಾಗ ಭಾಳ ರಾಜರಂಗ ಕಾಣಕತ್ತೀರಿ ನೋಡ್ರಿ, ಆದ್ರ ಹಂಡ ಮುಂಡ ಇರುವಂತ ಕುದುರೆ ತಂದಿರಿ, ಕರ್ರಗ ಬೆಳ್ಳಗ ಅಲ್ಲಿ ಇಲ್ಲಿ ಕಪ್ಪು ಚುಕ್ಕಿಗಳದಾವು, ಮಸ್ತ್ ದಪ್ಪ ಕುದುರೆ ತಂದು ಅದ್ರಾಗ ವೈಟ್ ಅಂಡ್ ವೈಟ್ ಬೆಳ್ಳನ ಕುದುರೆ ತಂದಿದ್ರ ಮಸ್ತ್ ರಾಜರಂಗ ಕಾಣ್ತಿದ್ರು ನೋಡ್ರಿ ಅನ್ನೋದೇ ತಡ ಹೊಳಿಸಿದ ನೋಡ್ರಿ. ಮತ್ತ ಬಂದ ಮಂತ್ರಿ ಕಡೆ ಟಾಕ್ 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 ಮಂತ್ರಿ ಕಡೆ ಬಂದ ನಿತ್ತ. ಮಂತ್ರಿ ಅನ್ಕೊಂಡಿದ್ದ ಮೊದ್ಲ, ಏ ಬಂದೈತದ ಗಡಿ ಅದಕ್ಕ ಬಂದೈತದ. ಅವ ಭಾಳ ಶಾನೆ ಇದ್ದ ಅವ ಮಂತ್ರಿ. ಯಾವಾಗ ಬರ್ರಿ ರಾಜರ ಅಂದ ಮಂತ್ರಿ. ಏನಿಲ್ಲ, ಈ ಕುದುರೆ ತಗೋರಿ ನೀವ, ಅಲ್ಲಿ ನಿಂತದ್ ನೋಡ್ರಿ ಮಸ್ತ್ ಕುದುರೆ, ದಪ್ಪಗ ಮಸ್ತ್ ಬೆಳ್ಳಗ, ಆ ಕುದುರೆ ಕೊಡ್ರಿ ಅಂದ. ಅವಾಗ ಮಂತ್ರಿ ಅಂದ, ಯಾಕ್ರಿ? ಏನಿಲ್ಲ, ನಮ್ಮ ಮನೆ ಒಳಗ ನನ್ನ ಹೆಂಡತಿ ಈ ಕುದುರೆ ಹಂಡ ಮುಂಡ ಆಯ್ತು ಅಂದಾಳ, ಅದಕ್ಕೆ ಚಲೋ ಕುದುರೆ ಕೊಡ್ರ ಅನ್ನೋತ್ಲನೆ ಇಸ್ಕೊಂಡವ. ಇಸ್ಕೊಂಡು ಏನು ಕೊಟ್ಟಾರಿ? ಕತ್ತಿ ಕೊಟ್ಟು ಕಳಿಸಿದ. ತೊಂಡಡಿ ಹೋದು ಕತ್ತಿಗಳ ಒಂದು ಎರಡು ಒಟ್ಟ.
98 ಕತ್ತಿಗಳು ಹೋದುವಂತ ಕುದುರೆಗಳು ಹಂಗ ಅದಾವು. ಒಟ್ಟು ತಗೊಂಡ ಮತ್ತ ಆಸ್ಥಾನಕ್ಕೆ ಬಂದ ಸಾಯಂಕಾಲ. ಅಕ್ಬರ ಬಂದ ಸಿಂಹಾಸನದ ಮೇಲೆ ಕುಂತ. ಬೀರ್ಬಲ್ ಈ ಕಡೆ ಕುದುರೆಗಳನ್ನ ಕತ್ತಿಗಳನ್ನ ನಿಲ್ಲಿಸಿದ. ಅಕ್ಬರ್ ಬಂದು ನೋಡ್ತಾನ, ಇದೇನಿದು, ಹೆಂಡತಿ ಮಾತು ಕೇಳೋರ 98 ಕತ್ತಿಗಳು ಹೋಗ್ಯಾವಲ್ಲ, ಹೆಂಡತಿ ಮಾತು ಕೇಳಲಾರ್ದವ್ರು ಕುದುರೆಗಳು ಬರೇ ಒಂದ್ 2-3 ಹೋಗ್ಯಾವಲ್ಲ. ಆವಾಗ ಬೀರ್ಬಲ್ಗಂದ, ಏ ಬೀರ್ಬಲ್ಲ, ಇದ್ರೊಳಗೆ ಏನೋ ಒಂದು ಮಾಡೀನಿ, ಯಾರಿಗೋ ಕೊಟ್ಟು ಮಾರಿ ಬಂದಿ, ಇದ ನಾ ನಂಬಂಗಿಲ್ಲ ಅಂದ. ನಂಬಬೇಕ್ರಿ ಅಂದ. ಅವಾಗ ಅಕ್ಬರ್ ಅಂದ, ಆಯ್ತು ಬಿಡುವ ಮಾರಾಯ, ಒಂದು ಎರಡು ಈ ಕತ್ತಿಗಳನ್ನಾರ ತಂದಿಯಲ್ಲ, ಅವನ್ಯಾರ ಯಾಕೆ ತಂದಿ ಅಂದ ಅಕ್ಬರ. ಅವಾಗ ಏನ್ ಅನ್ಬೇಕ್ರಿ ಬೀರ್ಬಲ್, ಒಂದ್ ನನಗ ಒಂದೇ ಮಗ ಅಂದ. ತೊಗೊಂಡೋರಿ. ಎಲ್ಲರೂ ಹೆಂಡತಿ ಮಾತು ಕೇಳೋರ ಕೇಳಬೇಕು, ಕೇಳಿದ್ರೆ ಮನೆ ಸುದ್ದಾಕೋ, ಇರ್ಲಿಕ್ಕಂದ್ರೆ ಆಗಂಗಿಲ್ಲ. ಮನೆ ಬಹಳ ಚಲೋ ಬೆಳಗಬೇಕಾಗಿತ್ತು ಅಂದ್ರೆ ಹೆಂಡತಿ ಮಾತು ಕೇಳಬೇಕು, ಯಾಕಂದ್ರೆ ಆ ಮನೆಯ ಜ್ಯೋತಿಯಾಗಿ ಬಂದಿರ್ತಾಳಕಿ.
ಗಂಡ ಹೆಣ್ಣು
ಜಿಲ್ಲೆಗೆ ಅಧಿಕಾರಿಯಾಗಿರುವಂತ ಜಿಲ್ಲಾಧಿಕಾರಿ ಆತನಿಗೆ ಪಾಪ ಈ ಟೈಮ್ ಸಿಗೋದ ಬಹಳ ಕಡಿಮೆ. ಎಲ್ಲರ ಹೊರಗಡೆ ಹೋಗಬೇಕು ಅಂದ್ರೆ ರಜೆ ತಗೋಬೇಕು, ಫೋನ್ ಸ್ವಿಚ್ ಆಫ್ ಇಡಬೇಕು, ಜನಗಳ ಕಿರಿಕಿರಿ. ಒಂದು ದಿನ ರಜೆಗಂತ ಹೊರಗೆ ಹೋಗಿದ್ದ. ರಜೆಗಂತ ಹೊರಗೆ ಹೋಗಿ ತನ್ನ ಹೆಂಡತಿ ಮಕ್ಕಳನ್ನು ಕರ್ಕೊಂಡು ಮಾರ್ಕೆಟಿಗೆ ಹೋಗಿ ಮಸ್ತ್ ಮಾರ್ಕೆಟ್ ಮಾಡ್ಕೊಂಡು ಮನೆಗೆ ಬಂದ್ರಾಯ್ತು ಅಂತ ಹೋಗೆಲ್ಲ ಮಾರ್ಕೆಟ್ ಮುಗಿಸ್ಕೊಂಡು ಮನೆಗೆ ಬರಾಕತ್ತಾನ. ಬರುವಂಥ ಸಂದರ್ಭದೊಳಗೆ DC ಅಂದ್ರೆ ಏನ್ರಿ, ಇಡೀ ಜಿಲ್ಲೆಗೆ ಜಿಲ್ಲಾಧಿಕಾರಿ ಆತ. ಕೈ ಒಳಗೆ ಭಾಳ ಮನುಷ್ಯ ಇರ್ತಾನೆ, ಫೇ ಇರ್ತಾನೆ, ಗನ್ ಮ್ಯಾನ್ ಇರ್ತಾನೆ. ಯಾವಾಗ DC ಮಾರ್ಕೆಟಿಗೆ ಹೋಗಿ ಎಲ್ಲ ಸಂತೆಗಳನ್ನು ಮುಗಿಸಿಕೊಂಡು ಮರಳಿ ಮನೆಗೆ ಬರುವಂಥ ಸಂದರ್ಭದೊಳಗೆ ಅಲ್ಲೇ ದೂರದೊಳಗ ಒಂದು ಕತ್ತೆಯನ್ನ ಮಗ ನೋಡ್ತಾನ. ಯಾವಾಗ ಕತ್ತೆಯನ್ನ ಮಗ ನೋಡಿದ, ಮಗ ಕಾರ್ ಒಳಗ ಕುಂತ್ಕೊಂಡು ಕಿಟಕಿಯ ಕೈ ಹಾಕಿ ತೋರಿಸಿ ಹೇಳಕತ್ತ, ಅಪ್ಪ ಅಪ್ಪ ನನ್ನ ಕತ್ತಿ ಬೇಕು ಅಂದ. ಅಪ್ಪ DC ಜಿಲ್ಲಾಧಿಕಾರಿ ಕತ್ತಿ ಬೇಕು ಮಗ ಅಂತ ಅಂದಾಗ ಹೆಂಗ ಕೊಡ್ಸಕ್ ಸಾಧ್ಯ ಐತೆ ಹೇಳ್ರಿ? ಜಿಲ್ಲಾಧಿಕಾರಿಯಾಗಿರುವಂತ ಅಪ್ಪ ಕೆಳಗಿಡದ ಕತ್ತಿ ತಗೊಂಡು ಬರಕತ್ತ ಅಂದ್ರೆ ಮಾರನೇ ದಿನ ಅದ ಒಂದು ಸುದ್ದಿ ಆಗಿರ್ತದ. ಹೆಂಗ ಸಾಧ್ಯ ಐತೆ? ಏಹೇ ಆಗಂಗಿಲ್ಲ ನಡಿ, ಅಳ್ಳಕತ್ತ ಕಿರಿಕಿರಿ ಮಾಡಕತ್ತ. ಏ ಬೇಕಂದ್ರ ಬೇಕಂದ ಅಪ್ಪಗ.
ನನಗೇನು ಮಾಡ್ತಿ ಗೊತ್ತಿಲ್ಲ, ಬೇಕಂದ್ರೆ ಬೇಕು. ಅವಾಗ ತಾಯಿ ಅಂದ್ಲು, ಜಿಲ್ಲಾಧಿಕಾರಿ ಹೆಂಡತಿ ಅಂದ್ಲು, ಏ ರೀ ಕೇಳಾಕತ್ತೈತ ಮಗು ಏನೋ ಕತ್ತಿ ಅದೇನು ಭಾಳ ದೊಡ್ಡದು ಕೇಳೈತ, ಅಲ್ಲೈತ್ ನೋಡ್ರಿ ಕತ್ತಿ ತೊಗೊಂಡು ಬಂದು ಕೊಟ್ರೆ ಮುಗಿದು ಹೋಗತ್ತಲ್ರಿ ಅಂದ್ಲಕಿ. ಅವಾಗ ಇವ ಅಂದ, ಏ ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಂಗಿಲ್ಲ ನೀವು, ಒಬ್ಬ ಜಿಲ್ಲಾಧಿಕಾರಿ ನಾನು, ನಾ ಹಿಡಿದು ಕತ್ತಿ ತಗೊಂಡು ಬರೋದೇನು? ಅವಾಗ ಆಕೆ ಅಂದ್ಲು, ಆಯ್ತು ಬಿಡ್ರಿ ಹಂಗಿದ್ರ ಕತ್ತಿ ಅಂತೂ ತರಕ ಆಗಂಗಿಲ್ಲ, ಮತ್ತು ಮಗನ ಮುಂದೆ ಕತ್ತಿ ತೋರಿಸಿದ್ರೆ ಸಮಾಧಾನ ಆಕತಿ, ಇರ್ಲಿಕ್ಕಂದ್ರೆ ಆಗಂಗಿಲ್ಲ. ಅದು ಒಂದು ಉಪಾಯ ಮಾಡೋಣ ಇದಕ್ಕೆ. ಏನು ಏನಿಲ್ಲ, ಆ ಕತ್ತಿ ಹೆಂಗಿತ್ತಲ್ರಿ ಹಂಗ ನೀವು ಆಗಿಬಿಡ್ರಿ ಅಂದ್ಲಕಿ. ಒಬ್ಬ ಜಿಲ್ಲಾಧಿಕಾರಿ.